ನಾನಾ ಏನಂತ ಹೇಳೋದಪ್ಪ,
ಹಾಂ, ಅಮ್ಮನವರು ಹೆಸರು ಪಳೇಕಮ್ಮನವರು.
ಪಳೆಕಮ್ಮ.
ಸೊ ದೊಡ್ಡಮ್ಮ ದೇವಸ್ಥಾನದ ಆವರಣದಲ್ಲಿರುವಂಥ ಪಳೇಕಮ್ಮನವರು ನೆಲೆಸಿದ್ದಾರೆ. ಸ್ವಚ್ಛಂದ ವಾತಾವರಣದಲ್ಲಿ ನೆಲೆಸಿರುವಂಥ ಮಹಾಶಕ್ತಿಯುಳ್ಳ ತಾಯಿ. ಸೊ ಒಂದು ಸಲ ಬರೋದು, ಇದರ ಲೊಕೇಶನ್ನ ನಾನು ಶೇರ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ ಕೂಡ. ಇದನ್ನು ಪೂಜಾರರು ಬಂದು ಅವರ ಪರಿಚಯನ ಇಲ್ಲಿ ವಿಶೇಷವಾದ ಅಮ್ಮ ಶಕ್ತಿ ಬಗ್ಗೆ, ತಮ್ಮ ಹೆಸರು ಅಮ್ಮ ಕಮಲಮ್ಮನವರು ಇದ್ರ ಬಗ್ಗೆ ಹೇಳ್ತಾರೆ, ಅರ್ಚಕರು ಇಲ್ಲಿ ದೇವಸ್ಥಾನಕ್ಕೆ.
ಕಮಲಮ್ಮ.
ಅಮ್ಮ ಹೇಳಿ ಅಮ್ಮನವ್ರ ಬಗ್ಗೆ.
ಅದು ಅಮ್ಮನವ್ರು ನಿಲ್ಲಿಸಿ ಒಂದು ಎಂಬತ್ತು ವರ್ಷ ಮೇಲಾಗಿದೆ.
ಓಕೆ.
ತುಂಬ ಶಕ್ತಿ ಉಳ್ಳ ಅಮ್ಮ.
ಹಾಂ
ಬಂದು ಮಕ್ಕಳು ಮರಿ ಇಲ್ಲ ಅನ್ನೋರು, ಮಕ್ಕಳು ಇಲ್ಲ ಅನ್ನೋರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ ಇದಾಗಲಿ ಬಂದು ಇಲ್ಲಿ ಸೇವೆ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ,
ಹಾಂ ಹ್ಞೂ ಹ್ಞೂ ಹಾಂ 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 ಸೊ ಮಕ್ಕಳಿಲ್ಲ ಅಂದವರು ಇಲ್ಲಿ ಬಂದು ಅಮ್ಮನ ಹರಕೆ ಹೊತ್ತರೆ ಮಕ್ಕಳಾಗತ್ತೆ.
ಮಕ್ಕಳಾಗುತ್ತೆ.
ಸೊ ಯಾರು ಬಂದರೂ ಹರಕೆ ಹೊತ್ಕೊಂಡು ಆ ಮಕ್ಕಳಾದ್ಮೇಲೆ ಅವರು ಹರಕೆ ತೀರಿಸ್ಕೊಂಡು ದೇವಸ್ಥಾನ ಅಮ್ಮನವರು ಇದು ಮಾಡೋದು.
ಹಾಂ, ವಿದ್ಯಾಭ್ಯಾಸಕ್ಕೆ ಹಾಂ ಅಮ್ಮನ
ನಿಮ್ಮದೇನು ಹಿಂಗೆ ಮಾಡಿ ಅಂತ ಏನು ಹೇಳೋದಿಲ್ಲ, ಎಲ್ಲ ಆ ಅಮ್ಮ ಏನು ಬೇಕೋ ಅದು ನಡ್ಸ್ಕೊಳ್ತಾಳೆ ನಡ್ಸ್ಕೊಳ್ತಾಳೆ.
ಏನೇ ಇಲ್ಲ, ಹಾಂ ನಡೆಸ್ಕೊಡ್ತಾರೆ.
ಆ ಅಮ್ಮನಿಂದ ಫಲ ಪಡೆದವ್ರು ಸಾವಿರಾರು ಜನ ಇದ್ದಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ ನಾನು. ನಾನು ಈ ದೇವಸ್ಥಾನಕ್ಕೆ ಒಂದು ಅರವತ್ತು ಹುಟ್ಟಿದಾಗಿಂದ ಬಂದಿದ್ದೀನಿ. ಸೊ ಬಕ್
ನಮ್ಮ ತಂದೆಯವರು ಎಂಬತ್ತು ವರ್ಷದಿಂದ ಅವರು ಇಲ್ಲೇ ಸೇವೆ, ನರಸಿಂಹಯ್ಯ ಅಂತ ನಮ್ಮ ನಡ್ಸ್ಕೊಂಡು ಹೋಗ್ತಿದ್ರು.
ನಿಮ್ಮ ತಂದೆಯರ ಹೆಸರು ನರಸಿಂಹಯ್ಯನವರು. ನರಸಿಂಹಯ್ಯನವರು ಮುಂಚೆ ನಡ್ಸ್ಕೊಂಡು ಹೋಗ್ತಾ ಬರ್ತಾಯಿದ್ರು.
ನಮ್ಮ ಆ ನಂತರ ನಮ್ಮ ಅತ್ತೆಯವರು ಕಲ್ಯಾಣಮ್ಮ ಅವರು ನಡ್ಸ್ಕೊಂಡು ಹೋಗ್ತಾಯಿದ್ರು.
ಹ್ಞೂ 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 ಈ ಪಕ್ಕದ ದೇವಸ್ಥಾನ ಅಮ್ಮನವರು ಪರಿಚಯ ಮಾಡಿಸ್ಕೊಡಿ ಬನ್ನಿ.
ಈಗ ನಾನು ನಡ್ಸ್ಕೊಂಡು ಹೋಗ್ತಾ ಅದು ಇದು ಮಾರಮ್ಮ, ನಾಡು ಮಾರಮ್ಮ, ನಾಡು ಮಾರಮ್ಮ.
ಹ್ಞೂ, ಮಾರಮ್ಮನವರು, ನಾಡ ಮಾರಮ್ಮ. ಹೇಳಿ ಅಮ್ಮವ್ರ ಬಗ್ಗೆ ಹೇಳಿ, ಏನು ವಿಶೇಷ?
ಇದು ನಾಡು ಮಾರಮ್ಮ ಅಂದರೆ ವಿಶೇಷ ಅಂದರೆ ಇದು ಜಾತ್ರೆ ಎಲ್ಲ ನಂತರ ಅಮ್ಮನ ನಾಡು ಮಾರಮ್ಮನ ಸಾಗಾಕ್ತೀವಿ.
ಹಾಂ ಹಾಂ ಅಮ್ಮನ ಬ ಶಕ್ತಿ ಬಗ್ಗೆ ಹೇಳಿ, ಏನು ಹೇಗೆ ಅಂತ. ಹಾಂ ಹಾಂ
ಡೀಟೇಲ್ ಅಷ್ಟ್ರ ಬಗ್ಗೆ ನಮ್ಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ.
ಹಾಂ ಇರಲಿ.
ಅದಷ್ಟೇ. ಇದು ನಾಡು ಮಾರಮ್ಮ ಅಂತ ಹೇಳಿದ್ದು, ಲಾಸ್ಟಲ್ಲಿ ಅದು ಅಮ್ಮನಿಗೆ ಇದು ಮಾಡ್ತೀವಿ ಅದಷ್ಟೇ.
ಹಾಂ ಹಾಂ ಇಲ್ಲಿ ಪಕ್ಕದಲ್ಲಿ ಹೇಳಿ.
ಇದು ಚೌಡಮ್ಮ.
ಚೌಡಮ್ಮನವರು. ಸೊ ಅಮ್ಮನವ್ರ ಶಕ್ತಿ ಬಗ್ಗೆ, ವಿಶೇಷ ಪೂಜೆಗಳ ಬಗ್ಗೆ ಹೇಳಿ.
ಅಮ್ಮ ಅಂದರೆ ಇದು ಏನಾರ ಕೆಟ್ಟ ದೃಷ್ಟಿಯಾಗಿ ಯಾರನ್ನ ಏನಾರ ಮಾಟ ಮಂತ್ರ ಮಾಡಿಸಿ ಆ ಥರ ಮಾಡಿದರೆ ಚೌಡಮ್ಮ ಇದು.
ಹಾಂ ಹಾಂ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಆ ಥರ ಏನಾರು ಮಾಡಿದರೆ ಇಲ್ಲಿ ಪರಿಹಾರ ಆಗೋದಕ್ಕೆ ಚೌಡಮ್ಮನವರು ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ.
ಚೌಡಮ್ಮ ಇದರಿಂದ ಬಂದು ಇಲ್ಲಿ ಅಮ್ಮ ಪೂಜೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು.
ಹರಕೆ ಮಾಡಿಕೊಂಡ್ರೆ ಪರಿಹಾರ ಆಗುತ್ತೆ. ಆಯ್ತಮ್ಮ, ಏನೋ ನಿಮ್ಮಿಂದ ಉತ್ತಮ ವಿಚಾರ ತಿಳಿಯಿತು. ನಾನು ರಾಜು ಶಿವಗಂಗೆ ಅಂತ ಯೂಟ್ಯೂಬ್ ಚಾನಲಿಂದ ಈ ದೇವಸ್ಥಾನದ ಭಕ್ತ ಕೂಡ ಇಲ್ಲಿ ಚಿಕ್ಕದಿಂದ ಇಲ್ಲೇ ಹುಟ್ಟಿ ಬೆಳೆದಿದ್ದೀವಿ. ಸೊ ನನ್ನ ಚಾನಲಿಂದ ಇದನ್ನ ವಿಶೇಷವಾಗಿ ಪ್ರಚಾರ ಮಾಡ್ತಾಯಿದ್ದೀನಿ. ಭಕ್ತಾದಿಗಳು ಅವರ ಇಚ್ಛೆ ಪ್ರಕಾರ ಬಂದು ಅಮ್ಮನ ಆಶೀರ್ವಾದ ಪಡ್ಕೋಬೋದು. Raju Shivagange YouTube channel share and subscribe.